ಸರ್ ಅದು ಸರ್ ಏನಿಲ್ಲ ಈಗ ಸಿ ನಾವು ಸಹಕಾರ ನಗರ ಸರ್ ಅವರು ಸಹಕಾರ ನಾವು ಏನೋ ತರ ಯಾವ್ದೇ ಒಂದು ಹೊಸಬರ್ ಸಿನಿಮಾನ ಜನರ ಹತ್ರ ತುಂಬಾ ಕಷ್ಟ ಈಗ ದೊಡ್ಡ ಸ್ಟಾರ್ ವ್ಯಾಲ್ಯೂ ಇರುವಂಥ ಸ್ಟಾರ್ ಫೇಸ್ ವ್ಯಾಲ್ಯೂ ಇರುವಂಥ ಒಂದು ಸಿನಿಮಾಗಳಲ್ಲಿ ಯಾರು ಪ್ರಮೋಷನ್ ಇಲ್ಲದೂ ಕೂಡ ಗೊತ್ತಾಗುತ್ತೆ ಜನರಿಗೆ ಸೊ ನಾವು ಅದೇ ಒಂದು ನಿಟ್ಟಿನಲ್ಲಿ ಈಗ ಲಾಯರ್ ಜಗದೀಶ್ ಅವರು ಎಲ್ಲ ಕಡೆ ನನ್ನ ಆಲ್ಮೋಸ್ಟ್ ಒಂದು ಹಲವಾರು ಕಾರಣಗಳಿಗೆ ಅವರು ಎಲ್ರಿಗೂ ಗೊತ್ತು ಮನೆ ಮಾತಾಗಿದ್ದಾರೆ ಅದು ಸೊ ಹಾಗಾಗಿ ಅವ್ರ ಮುಖಾಂತರ ನಾವೇನಾದರೂ ಒಂದು ಇಂಟರ್ವ್ಯೂ ಮಾಡಿದ್ರೆ ಖಂಡಿತ ನಾವೊಂದಷ್ಟು ಜನಕ್ಕೆ ರೀಚ್ ಆಗ್ತೀವಿ ಅನ್ನೋ ಉದ್ದೇಶದಿಂದ ಅವರು ಕೇಳಿದಾಗ ಹೊಸ ತಂಡ ಮಾಡಿದೆ ಒಂದಷ್ಟು ಏನೋ ಹೊಸ ಹುಡುಗರು ಮಾಡಿದ್ದಾರೆ ನನ್ನ ಕಡೆಯಿಂದ ಸಪೋರ್ಟ್ ಇರುತ್ತೆ ಅಂತ ಒಂದು ಬಂದು ಮಾತಾಡಿದ್ರು ಸರ್ ಅದ್ರ ಮಧ್ಯೆ ಒಂದಷ್ಟು ನಡೀತು ಅದ್ರ ಬಗ್ಗೆ ನಾವು ಅಷ್ಟೊಂದು ಆಗಿ ತೊಗೊಳ್ಬೇಕಾಗಿರೋ ನೆಸಿಟಿ ಇಲ್ಲ ಸರ್ ನಮ್ಮ ಯಾರಿದ್ರು ಅವರೊಂದು ಅವರೊಂದು ಏನೋ ಅಭಿಮಾನನ ಅವ್ರು ವ್ಯಕ್ತಪಡಿಸಿದ್ರು ಅದನ್ನ ಬಿಟ್ಟರೆ ಏನು ಅದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳೋ ನೆಸಿಟಿ ಇಲ್ಲ ಅಂತ ಅನಿಸ್ತಿದೆ ಬಟ್ ಇಲ್ಲಿ ನಾವು ಇಲ್ಲಿ ನಾವು ತಗೋಬೇಕಾಗಿರೋ ಉದ್ದೇಶ ಅವರು ಅಂಡ್ ಅವ್ರು ಬಂದಿದ್ರಲ್ಲ ಏನೋ ಒಂದು ಹೊಸ ಹುಡುಗರಿಗೆ ಸಪೋರ್ಟ್ ಮಾಡೋಣ ಅಂತ ಅದು ಅದು ವಿಷಯನೂ ನಾವು ಮಾತಾಡ್ಬೇಕು ಸರ್ ಈಗ ಯಾಕಂದ್ರೆ ಈಗ ಎಲ್ಲರೂ ನಾವು ಒಂದಷ್ಟು ಕಮೆಂಟ್ಗಳು ನೋಡ್ತಾ ಇದ್ವಿ ಏನೋ ಫ್ಯಾನ್ ವಾರ್ಸ್ ಅಂತ ಇವರು ಅವ್ರಿಗೆ ಕಮೆಂಟ್ ಹಾಕೋದು ಅವ್ರ ಇವ್ರಿಗೆ ಕಮೆಂಟ್ ಹಾಕೋದು ಸರ್ ನಮಗೆ ಈ ಫ್ಯಾನ್ ವಾರ್ಗಳ ಮಧ್ಯೆ ಸಿಗಾಕೊಳ್ಳೋ ಒಂದು ಇದಿಲ್ಲ ಸರ್ ಎಲ್ಲಿ ನಾವು ಏನು ಹೇಳ್ತಿದ್ದೀವಿ ಅಂತ ಹೇಳಿದ್ರೆ ಒಂದು ಹೊಸ ತಂಡ ಬಂದಾಗ ಒಂದು ಹೊಸಬ್ರು ಬಂದಾಗ ನಿಜವಾಗ್ಲೂ ಸ್ಟಾರ್ಸ್ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ ಸರ್ ಇವತ್ತು ಇಂಡಸ್ಟ್ರಿ ಕಡೆಯಿಂದ ಸಪೋರ್ಟ್ ಮಾಡ್ತಿದ್ದಾರೆ ದುನಿಯಾ ವಿಜಯ್ ಸರ್ ನಮ್ಮ ಬೆನ್ನಿಂದ ನಿಂತ್ಕೊಂಡು ನಾನು ನಿಮ್ಗೆ ಇದು ಒಂದು ವರ್ಷ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ ನಮ್ಗೆ ಸಪೋರ್ಟ್ ಮಾಡಿ ನಿಂತಿದ್ದಾರೆ ಹಾಗೇನೇ ಹೊಂಬಾಳೆ ಸಿನಿಮಾ ಅವರು ಆ ಸಂಸ್ಥೆಯವರು ಥಿಯೇಟರ್ ಸೆಟಪ್ ಮಾಡಿಬಿಟ್ಟು ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ ಅವ್ರು ಮಾಡ್ತಿದ್ದಾರೆ ಸರ್ ಇಂಡಸ್ಟ್ರಿ ಕಡೆಯಿಂದ ಅವರು ಸಪೋರ್ಟ್ ಸಿಗ್ತಿದ್ದಾರೆ ಹೊಸಬ್ರಿಗೆ ಪ್ರೇಕ್ಷಕರಿಂದ ಸಿಗಬೇಕು ಸರ್ ಈ ಫ್ಯಾನ್ಸ್ ಫ್ಯಾನ್ ವಾರ್ಸ್ ಅಂತ ಏನು ನಡೀತಿದೆ ನಮಗೆ ದರ್ಶನ್ ಸರ್ ಮೇಲೆ ಆಗ್ಬೋದು ಸುದೀಪ್ ಸರ್ ಮೇಲೆ ಆಗ್ಬೋದು ಶಿವಣ್ಣ ಸರ್ ಮೇಲೆ ಆಗ್ಬೋದು ಹಾಗೇನೆ ಯಶ್ ಸರ್ ಮೇಲೆ ಆಗ್ಬೋದು ಧ್ರುವ ಸರ್ ಆಗ್ಬೋದು ರಕ್ಷಿತ್ ಶೆಟ್ಟಿ ರಿಷಬ್ ಶೆಟ್ಟಿ ಎಲ್ಲರ ಮೇಲೂ ಅಭಿಮಾನ ಇದೆ ಪ್ರೀತಿ ಇದೆ ಎಲ್ಲ ಸರ್ ನಾವು ನಮಗೆ ಎಲ್ಲರ ಫ್ಯಾನ್ಸು ಬೇಕು ಸರ್ ನಮಗೆ ಎಲ್ಲರ ಫ್ಯಾನ್ಸು ಬೇಕು ಎಲ್ಲರ ಫ್ಯಾನ್ಸ್ ಸಪೋರ್ಟ್ ಬೇಕು ಸೊ ಈಗ ಇಂಡಸ್ಟ್ರಿನೇ ಸಪೋರ್ಟ್ ಮಾಡ್ತಿದೆ ಇವತ್ತಿನ ಟೈಮಲ್ಲಿ ಪ್ರೇಕ್ಷಕರೆಲ್ಲರೂ ಸಪೋರ್ಟ್ ಮಾಡಿದ್ರೆ ಒಂದು ನಮ್ಮಂಥ ಒಂದು ಒಂದಷ್ಟು ಜನ ಆಚೆ ಬರ್ತಾರೆ ನೀವು ಪ್ರೇಕ್ಷಕರು ಏನೋ ನಾನು ಆಗಲೇ ಹೇಳಿದ್ನಲ್ಲ ಪ್ರೇಕ್ಷಕರು ಸಪೋರ್ಟ್ ಮಾಡ್ದೇನೇ ಯಾರಾದರೂ ಸ್ಟಾರ್ ಏನೋ ಸ್ಟಾರ್ಸ್ ಆಗೋಕೆ ಸಾಧ್ಯ ಈಗ ಅವರೆಲ್ಲ ಸ್ಟಾರ್ಸು ಕೂಡ ನೀವು ಬೆಳೆಸಿದ್ರನ್ನೇ ಬೆಳೆದಿದ್ದೀರಾ ಯಾ ಎಲ್ಲರೂ ಎಲ್ಲೋ ಒಂದು ಕಡೆ ಶುರು ಮಾಡ್ಕೊಂಡಿರೋರಲ್ವ ಸರ್ ಮೊದಲನೇ ಸಿನಿಮಾ ಈಗ ನಾವು ಮಾಡ್ತಿದ್ದೀವಿ ನಮಗೊಂದು ಸಪೋರ್ಟ್ ಮಾಡಿ ಅಂತ ಅಷ್ಟೇ ಸರ್ ನಾವು ಕೇಳ್ಕೊಳ್ಳೋದು ದಯವಿಟ್ಟು ಎಲ್ಲ ಫ್ಯಾನ್ಸು ಎಲ್ಲರೂ ಫ್ಯಾನ್ಸು ನಮ್ಮ ಒಂದು ಲವ್ ರೆಡ್ಡಿ ಸಿನಿಮಾನ ಲವ್ ಲವ್ ರೆಡ್ಡಿನ ತಕ್ಷಣ ಸರ್ ಇದೆಲ್ಲರೂ ತೆಲುಗು ಸಿನಿಮಾ ಅಂತ ಅನ್ಕೋತಿದ್ದಾರೆ ಲವ್ ರೆಡ್ಡಿ ಇದೊಂದು ಕನ್ನಡ ಸಿನಿಮಾ ಗಡಿ ಭಾಗದಲ್ಲಿ ನಡೆದಿರುವಂಥ ಒಂದು ನೈಜ ಘಟನೆ ಆಧಾರಿತ ಮಾಡಿರುವಂಥ ಸಿನಿಮಾ ಸೊ ನಮ್ಮ ಕನ್ನಡದ ಕತೆ ಕನ್ನಡದ ನಟರು ಎಲ್ಲರೂ ಸೇರಿ ಮಾಡಿರುವಂಥ ಒಂದು ಸಿನಿಮಾ ಹಲವಾರು ಕಾರಣಗಳಿಂದ ಅಲ್ಲಿ ಮುಂಚೆ ರಿಲೀಸ್ ಆಗಿ ಇಲ್ಲಿ ತಡವಾಗಿ ರಿಲೀಸ್ ಆಗಿದೆ ಒಂದು ಒಳ್ಳೆಯ ಪ್ರಶಂಸೆ ಬಂದಿದೆ ಅಲ್ಲಿ ಕೂಡ ಒಂದು ಒಳ್ಳೆ ಸದ್ದು ಮಾಡಿ ಒಂದಷ್ಟು ಪ್ರಶಂಸೆ ಏನೋ ಕೊಟ್ಟಿದ್ದಾರೆ ಇಂಡಸ್ಟ್ರಿ ಕಡೆಯಿಂದ ನಮ್ಮ ಪ್ರೇಕ್ಷಕರು ನೋಡಿ ನಮ್ಮನ್ನು ಹರಿಸಿ ಹಾರೈಸಬೇಕಾಗಿ ನಾವು ವಿನಂತ ವಿನಂತಿ ಏನೋ ನನ್ನ ಏನೋ ಒಂದು ಸವಿನಯ ಪ್ರಾರ್ಥನೆ ಅಂತ ಅನ್ಕೊಳ್ಳಿ ಕರ್ನಾಟಕದಾದ್ಯಂತ ಎಲ್ಲ ಕನ್ನಡ ಪ್ರೇಕ್ಷಕರು ಒಂದು ನಮ್ಮ ಒಂದು ಮನವಿ ನಮ್ಮ ಸಿನ್ಮಾ ನೋಡಿ ಸಿನಿಮಾ ನೋಡಿ ಸರ್ ಸಿನ್ಮಾ ಚೆನ್ನಾಗಿದ್ರೆ ಒಂದು ಐದು ಜನ ಕೇಳಿ ಇಲ್ಲಾಂದರೆ ಇಪ್ಪತ್ತು ಜನ ಕೇಳಿ ಸರ್ ಎಲ್ಲದಕ್ಕಿಂತ ಮುಖ್ಯ ಎಲ್ಲದಕ್ಕಿಂತ ದೊಡ್ಡದು ಸಿನ್ಮಾ ಅಲ್ವಾ ಸರ್ ಈ ಈ ವಾರಗಳಾಗ್ಬೋದು ಇನ್ನೊಂದು ಘಟನೆಗಳಾಗ್ಬೋದು ಮೂರು ದಿವಸ ಇರುತ್ತೆ ನಾಲ್ಕನೇ ದಿವಸ ಮರೆತೋಗ್ತಾರೆ ಎಲ್ಲದಕ್ಕಿಂತ ದೊಡ್ಡದು ಸಿನ್ಮಾ ಸಿನಿಮಾ ಇಂಡಸ್ಟ್ರಿ ಬೆಳಿಬೇಕಂತ ಅಂತ ಹೇಳಿದ್ರೆ ನಮ್ಮಂತ ಒಂದು ಹೊಸ ಪ್ರತಿಭೆಗಳು ಬರಬೇಕು ಸೊ ಆ ಸಪೋರ್ಟ್ ನಿಮ್ಮಿಂದನೇ ಬರಬೇಕು ಸಿನಿಮಾ ಗೆಲ್ಲಬೇಕು ನಾವು ಸಿನ್ಮಾ ಮಾಡಿದ್ದೀವಿ ಒಂದು ಮೂರು ವರ್ಷ ಕಷ್ಟಪಟ್ಟು ಸಿನ್ಮಾ ಮಾಡಿದ್ದೀವಿ ಒಳ್ಳೆ ಸಿನಿಮಾ ಮಾಡಿದ್ದೀವಿ ನೀವು ಸಿನ್ಮಾ ನೋಡಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತು ಜನಕ್ಕೆ ಹೇಳಿ ಸರ್ ಚೆನ್ನಾಗಿಲ್ಲ ಅಂತ ಚೆನ್ನಾಗಿದೆ ಅಂತ ಹೇಳಿದ್ರೆ ಐದು ಜನಕ್ಕೆ ಹೇಳಿ ಸಾಕು ಅದರಿಂದ ನಮ್ಗೆ ತುಂಬ ಒಳ್ಳೇದಾಗುತ್ತೆ ಎಲ್ರಿಗೂ ನಮಸ್ಕಾರ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು